ಈ ವಜ್ಜೆ ಎತ್ಲಾಗೋಯ್ತೋ ಏನಪ್ಪ ತಿಂಡಿ ತಿಂದಂಗೆ, ಒಂದ್ ಗಳಿಗೆ ಅಮ್ಮಂತವಿರಲ್ಲ ಏನಿಲ್ಲ. ಏನಜ್ಜಿ ಎಲ್ಲಡಿಕೆ ಹಾಕೊಂತಿದ್ಯಾ? ಅಜ್ಜಿ ನನಗೂ ಒಂಚೂರು ಕೊಡಜ್ಜಿ, ನಾನು ಒಂಚೂರು ತಿಂತೀನಿ. ಪಾಪ ನೀನ್ ಇನ್ನು ಸಣ್ಣ ಹುಡ್ಗ ಹಾಕೊಂಡ್ಲ ಪಾಪ, ಎಲೆ ಅಡಿಕೆ ಅವೆಲ್ಲ ಹಾಕಬಾರ್ದು, ಸುಮ್ನೆ ಹೋಗು. ನೋಡಿ ನಿಮ್ಮ ಅಮ್ಮ ಬೈಯುತ್ತೆ, ದೊಡ್ಡ ಮನುಷ್ಯ ಕೇಳಂಗ್ ಬೇರೆ ಕೇಳ್ತಿದ್ದ ನೀನು ಎಲೆ ಅಡಿಕೆ ಹಾಕೊಡಜ್ಜಿ ಅಂತ. ವಾಗ ಸುಮ್ನೆ ನಿಮ್ ತಾತನೇನೆ ಕುರ್ಕುರೆ ಏನೋ ತಗೊಂಬಂದಿರ್ಬೇಕು, ಆ ಟೇಬಲ್ ಮೇಲೆಲ್ಲ ಇತ್ತು ನೋಡು, ಹೋಗು ಹುಡ್ಕೊಂಡು ತಿನ್ನುವಾಗು ಕುರ್ಕುರೆ ಏನಾದ್ರು. ನಿಮ್ಮಮ್ಮ ಕೇಳಿಸ್ಕೊಂಡ್ರೆ ಏನಿಲ್ಲ ಬೈಯತ್ ನೋಡು, ಹೋಗ್ ಸುಮ್ನೆ. ಏಯ್ ಏನು ಆಗಲ್ ಕಣ್ ಕೊಡಜ್ಜಿ, ಒಂದ್ ಚೂರೇ ಚೂರ್ ತಿಂತೀನಿ ಕಣಜ್ಜಿ, ಅಮ್ಮ ಬರೋ ಅಷ್ಟೊತ್ತಿಗೆ ನಾನ್ ತಿಂದು ಮುಗಿಸ್ಬಿಡ್ತೀನಿ ಕಣಜ್ಜಿ, ಅಮ್ಮಂಗೇನ್ ಗೊತ್ತಾಗಲ್ಲ ಕೊಡಜ್ಜಿ ಪ್ಲೀಸ್ ಕಣಜ್ಜಿ. ಏನ ಆಸೆ ಮಾಡ್ತಿದ್ದೀನಿ ಕೊಡಜ್ಜಿ ಒಂಚೂರು. ಸುಮ್ನೆ ಹೋಗ್ಲ ಪಾಪ, ತಲೆ ತಿನ್ಬೇಡ. ತಿಂಡಿ ತಿಂದು ಇವಾಗಿನ್ನು ಸುಧಾರ್ಸ್ಕೊಳಣ ಅಂತ ಕೂತ್ಕೊಂಡಿದ್ದೆ, ಅಲ್ಲೇ ನೀನ್ ಬಂದರ್ದ ನನ್ನ ತಲೆ ತಿಂತಿದ್ಯಪ್ಪ, ಕೂತ್ಕ ಇಲ್ಲ ಸುಮ್ನೆ. ಸುಮ್ನೆ ಹೋಗಜ್ಜಿ, ನನ್ಗೇನು ಮಾತಾಡ್ಸ್ಬೇಡ ನೀನು. ಏನಾರ ಕೊಡಂದ್ರೆ ಕೊಡಲ್ಲ, ಏನಿಲ್ಲ ತಿನ್ನಕ್ಕೆ. ಇನ್ನೊಂದ್ ದಿವಸ ನಿನಗೆ ಮಾತಾಡ್ಸಿದ್ರೆ ಕೇಳು, ನಿನ್ ಮೇಲೆ ಟೂ ಬಿಡ್ತೀನಿ ನಾನು.
ಅಲ್ಲ ಇದೇನೆ, ಅಲ್ಲ ಎಲೆ ಅಡಿಕೆ ಹಾಕೊಂಡ್ ಕುಂತೀಯ? ತಿಂಡಿ ಎಲ್ಲ ತಿಂದಾಯ್ತಾ? ನೋಡ ನಾನು ಇನ್ನು ತಿಂಡಿನೇ ತಿಂದಿಲ್ಲ. ಅಲ್ಲ ನೀನ್ ತಿಂಡಿ ಎಲ್ಲ ತಿನ್ಕೊಂಡು ಆರಾಮಾಗಿ ಎಲೆ ಅಡಿಕೆ ಹಾಕೊಂಡ್ ಕುಂತೀಯಮ್ಮ. ನೀನೇ ಒಂಥರ ಪುಣ್ಯವಂತೆ ಬಿಡೆ ನೀನು.
ಅಜ್ಜ ನೀನ್ ಮಾತಾಡೋದ್ ನೋಡಿ ಹೆಂಗಂತ ಮಾತಾಡ್ತೀಯ ನೀನು? ಅಲ್ಲ ಕಣಜ್ಜ, ನೀನು ಊರ್ ಸುತ್ತಾಡಕ್ ಹೋಗಂತ ಹೇಳಿದ್ನ ನಾನು, ಗಂಟೆಗಟ್ಲೆ ಹೋಗಿ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಡ್ತೀಯ, ತಿಂಡಿ ತಿಂದಂಗೆ ಏನಿಲ್ಲ. ನಾನ್ ತಿನ್ಬೇಕಾದ್ರೆ ಬಂದ್ ತಿನ್ಬೇಕಿತ್ತು ನಿನ್ಗೆ, ಬೇಡ ಅಂದ್ರೆ ಯಾರು ನಿನ್ಗೆ? ಇವಾಗ ಒತ್ತು ಮಾಡ್ಕೊಂಡ್ ಬಂದ್ಬಿಟ್ಟು ಇವಾಗ ತಿಂಡಿ ತಿಂದಿಲ್ಲ ಅಂತ ಹೇಳಿದ್ರೆ ನಾನೇನ್ ಮಾಡ್ದ? ಹೋಗ ಹುಡುಗಿ ಕೂಗ್ತೀನಿ ತಡಿ, ಹಾಕಿಸ್ಕೊಂಡ್ ತಿನ್ನುವಂತೆ. BP ಇರೋರು ಬಿರ್ನೆ ತಿಂಡಿ ತಿಂದು ಒಂದ್ ಸ್ವಲ್ಪ ಮಾತ್ರೆ ಗೀತ್ರೆ ನುಂಗ ನನ್ನ ಜ್ಞಾನ ಇಲ್ಲ ನಿನ್ಗೆ.
ನೋಡ್ದೇನೆ ಇವ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಪರವಾಗಿಲ್ಲ ಕಣೆ ನೀನು ಒಂಥರ. ಆಹಾ, ನಾನು ಊರ್ ಸುತ್ತಾಡ್ಕೊಂಡವ ಹರಟೆ ಹೊಡ್ಕೊಂಬರಕ್ ಹೋಗ್ತಿದ್ದೆ ಅನ್ಕೊಂಡಿದೀಯ? ತೋಟತ್ತಾವ ಎದ್ದಾಗ ಹೋದೊಂದ್ ತೋಟತ್ತಾವ ಇವಾಗಿನ್ನು ಬಂದಿನಿ ತೋಟತ್ತಾವ್ಲಿಂದ, ನೀನ್ ನೋಡೆ ಹೆಂಗ್ ಮಾತಾಡ್ತೀಯಂತ. ಪರವಾಗಿಲ್ಲ ಕಣೆ ನೀನು ಅಂತಾರೋ. ಹಿಂದೆ ಮುಂದೆ ನೋಡ್ದಂಗ್ ಸುಮ್ನೆ ಮಾತಾಡೋದಲ್ಲ ಕಣೆ.
ಕಣಜ, ನೀನ್ ತೋಟದ ಹೋದ್ರೆ ಅಲ್ಲಿ ರಪ್ಪನೋಗ್ ರಪ್ಪನ್ ಬರ್ತಾರೆ, ನಿನ್ನಂಗ್ ಗಂಟೆಗಟ್ಲೆ ಕುತ್ಕೊಂಡು 10-11 ಗಂಟೆಗೆ ಬರಲ್ಲ ಗೊತ್ತಾ ನಿನ್ಗೆ?
ಅಲ್ಲ ಕಣೆ, ತೋಟತ್ತಾವ ಸುಮ್ನೆ ಹರಟೆ ಹೊಡ್ಕೊಂಬರಕಲ್ಲ ನಾನು ಹೋಗೋದು. ಆ ಸ್ವಾಗೆ ಪಾಗೆ ಎಲ್ಲ ಬಿದ್ದಿರ್ತವೆ, ಅದನ್ನೆಲ್ಲ ಆದು ಅಂತ ಗುಡ್ಡೆ ಹಾಕ್ ಬರ್ಬೇಕು. ಆ ಕುರುಂಬಾಳೆ ಅಂತೆ ಕಾಯಿ ಪಾಯಿ ಅವು ಇವು ಎಲ್ಲ ಬಿದ್ದಿರ್ತಾವ್ ಕಣೆ. ಸುಮ್ನೆ ಹೋಗಲ್ಲ, ಹರಟೆ ಹೊಡ್ಕೊಂಬರಕಲ್ಲ ನಾನು ತೋಟತ್ತಾವ ಹೋಗೋದು ಕಣೆ. ಆ ಹುಡುಗಿ ಎತ್ಲಾಗ ಹೋದ್ ಕೂಗೆ ಇಲ್ಲೇ ತಿಂಡಿ ಹಾಕೊಂಬರ್ಲಿ ಅತ್ಲಾಗಿ. ಮನೆ ಒಳಗಡೆ ಒಂಥರ ತಣ್ಣಗಾಗೋದ್ ಕಣೆ, ಚಳಿ ಚಳಿ ಹಂಗೆ. ಇಲ್ಲೇ ಆಚೆಗಡೆ ಹೊರಗಡೆನೆ ಕುತ್ಕೊಂಡ್ ತಿಂತೀನಿ, ತಿಂಡಿ ಹಾಕೊಂಬರಕ್ ಹೇಳಿ ಸರೋಜಮ್ಮಂಗೆ. ಹಂಗೆ ಒಂಚೂರು ಟೌನಿಗೆ ಬೇರೆ ಹೋಗ್ ಬರ್ಬೇಕು. ನಿನ್ನೆ ಬೇರೆ ಎಲೆ ಅಡಿಕೆ ಅವೆಲ್ಲ ಮಾತ್ರೆ ಎಲ್ಲ ಖಾಲಿ ಆಗಿದೆ, ಹೋಗ್ ತಗೊಂಬಾರಜ ಅಂತ ಬೇರೆ ಹೇಳಿದ್ಯಾ. ನನಗೂ ಒಂಚೂರು ಬ್ಯಾಂಕ್ ತಾವ್ ಬೇರೆ ಕೆಲಸ ಐತೆ, ಹೋಗ್ ಬರ್ತೀನಿ, ಒಂಚೂರು ಕೆಲಸ ಐತೆ ಬೇರೆ. ಆ ಬಿರ್ನೆ ತಿಂಡಿ ಹಾಕೊಂಬರಕ್ ಹೇಳಿ ಅತ್ಲಾಗಿ.
ಅಲ್ಲ ಕಣಜ, ತಿಪ್ಟೂರಿಗೆ ಹೋಗ್ ಬರ್ತೀಯ ಹಂಗಾರೆ ಇವತ್ತು ನೀನು?
ಕಣೆ ಇನ್ನೇನೆ ಮಾಡೋಣ, ಆ ಹಸುಗಳ್ನೆಲ್ಲ ತೋಟದ ತಾವ್ಲೆ ಕಟ್ಟಾಕ್ ಬಂದಿನಿ ನಾಳೆ. ಇನ್ನೊಂದ್ಸಲಿ ಹೋಗ್ಬಿಟ್ಟು ಆ ಹುಡ್ಗ ನೀನು ಹೋಗ್ಬಿಟ್ಟು ಒಂದ್ 12 1 ಗಂಟೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಇನ್ನೊಂಚೂರು ನೆರಳಲ್ಲಿ ಕಟ್ಟಾಕ್ಬಿಟ್ಟು ಮೇವಿರೋ ತಾವ್ ಕಟ್ಟಾಕಿ ಒಂಚೂರು ನೀರ್ ಕುಡ್ಸ್ ಬಂದ್ಬಿಡ್ರಿ. ನಾನು ಅತ್ಲಾಗಿಂದಾನೆ ಬರ್ಬೇಕಾದ್ರೆ ಒಂಚೂರು ಹಂಗೆ ಹಸುಗಳ್ನ ಇಟ್ಕೊಂಡ್ ಬಂದ್ಬಿಡ್ತೀನಿ. ಹಾಲ್ ಕರೆದ ಮೇಲೆ ಬೇಕಾದ್ರೆ ಹಾಲ್ ಹಾಕ್ ಬಂದ್ರೆ ಆಗುತ್ತೆ. ಮತ್ತೆ ಮರ್ತ್ಕಿರ್ತೀರ, ಮತ್ತೆ ಒಂದ್ 12 1 ಗಂಟೆಗೆ ಹೋಗ್ ಬರ್ರಿ ತೋಟದ ತಾವ.
ಸರಿ ಕಣ, ಆಯ್ತು ತಡಿ ಅಜ್ಜ, ತಿಂಡಿ ತಿನ್ಕೊಂಡು ಹೋಗುವಂತೆ. ಅಮ್ಮಣಿ ಕೂಗ್ತೀನಿ ತಡಿ, ತಿಂಡಿ ಹಾಕೊಂಡ್ ಬರ್ತಾಳತ್ಲಾಗಿ, ಇಲ್ಲೇ ಕೂತ್ಕ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ನಿಮ್ ಮಾಮ್ ಬಂದೆ ತಿಂಡಿ ಹಾಕೊಡಮ್ಮ.
ಹ್ಞೂ ಸರಿ ಕಣತೆ, ಆಯ್ತು, ತಿಂಡಿ ಹಾಕೊಂಬರ್ತೀನಿ, ಅಲ್ಲೇ ಕುತ್ಕೊಳಕ್ ಹೇಳ್ರಿ ಮಾಮಂಗೆ. ಅದ್ಯಾಕ್ ಮಾಮ ಆಚೆ ಕಡೆನೆ ಕುತ್ಕೊಂಡಿದ್ದೀರಾ ತಿಂಡಿ ತಿನ್ನಕ್ಕೆ? ಬರ್ರಿ ಒಳಗಡೆ, ಒಳಗಡೆನೆ ಕುರ್ಚಿ ಹಾಕೊಡ್ತೀನಿ, ಅಲ್ಲೇ ತಿಂಡಿ ತಿನ್ನಿದಂತೆ ಬರ್ರಿ.
ಯಾಕಂಡ್ ಬಿಡಮ್ಮ, ಒಳಗಡೆ ಒಂಥರ ಚಳಿ ಚಳಿ ಹಂಗ ಆಗ್ತೈತ್ ಕಣಮ್ಮ, ಒಳಗಡೆ ಕುತ್ಕೊಳಕ್ಕಾಗಲ್ಲ ಏನಿಲ್ಲ. ಹೊರಗಡೆಯಿಂದ ಬೇರೆ ಬಂದಿದ್ದೀನಲ್ಲ, ಒಳಗಡೆ ಹೋದ ತಕ್ಷಣ ಹಂಗೆ ಕೊರಿ ಹಂಗಾಗುತ್ತೆ. ಬೇಡ ಕೊಡು, ಇಲ್ಲೇ ತಿಂಡಿ ತಿಂತೀನಿ, ಇಲ್ಲೇ ಕುರ್ಚಿ ಹಾಕೈತಲ್ಲ, ಇಲ್ಲೇ ಕುತ್ಕೊಂಡು ತಿಂತೀನಿ ಕೊಡಿಲಿ. ಕಣಮ್ಮ ಸರೋಜಮ್ಮ, ತಿಪ್ಟೂರಿಗೆ ಹೋಗ್ತಿದ್ದೆ, ಏನಾರ ರೇಷನ್ ಏನಾರ ಖಾಲಿ ಆಗಿದ್ರೆ ಹೇಳಮ್ಮ, ತಗೊಂಬರ್ತೀನಿ. ಟೀ ಸೊಪ್ಪು, ಸಕ್ಕರೆ, ಬೆಲ್ಲ ಏನಾದ್ರೂ ಖಾಲಿ ಆಗಿದ್ರೆ ಈಗಲೇ ಹೇಳ್ಬಿಡು, ಮತ್ತೆ ತಿರ್ಗಾ ಇನ್ನೂ ಒಂದ್ ತಿಂಗಳವರೆಗೂ ನಾನು ಹೋಗಲ್ಲ ನೋಡು.
ತಿಪ್ಪೇರಿಗೆ ಹೋಗ್ತಿದ್ದೀರೇನ್ ಮಾಮ? ಅದ್ಯಾಕ್ ಮಾಮ ಇವಾಗ ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗ್ತಿದ್ದೀರಾ? ಯಾಕೆ ಏನಾಯ್ತು? ಏನ್ ಕೆಲಸ ಆಯ್ತು ಮಾಮ ಅಂತದು?
ಯಾತಕ್ಕೂ ಇಲ್ಲ ಕಣಮ್ಮ. ಏನಂದ್ರೆ ನಿಮ್ಮ ಅತ್ತೆ ಮಾತ್ರೆಗಳೆಲ್ಲ ಖಾಲಿ ಆಗಿದಾವಂತೆ, ಮಾತ್ರೆಗಳು ತಗೊಂಬರ್ಬೇಕು, ಎಲೆ ಅಡಿಕೆ ಇಲ್ಲ, ಹಂಗೆ ನನ್ಗೊಂಚೂರು ಬ್ಯಾಂಕ್ ತಾವ್ ಬೇರೆ ಕೆಲಸ ಐತೆ, ಅಲ್ಲೂ ಹೋಗ್ ಬರ್ಬೇಕು, ಎಲ್ಲಾನು ಕೆಲಸ ಆಗುತ್ತತ್ಲಾಗೆ ಒಟ್ಟಿಗೆ ಮುಗಿಸ್ಕೊಂಬಂದ್ರೆ ಆಗುತ್ತಂತ ಹೋಗ್ತಿದೀನಿ. ಅದಕ್ಕೆ ನಿನಗೆ ಹೇಳಿದ್ದು, ರೇಷನ್ ಏನಾರ ಖಾಲಿ ಆಗಿದ್ರೆ ಹೇಳ್ಬಿಡಮ್ಮ ಅತ್ಲಾಗಿ ತಗೊಂಬಂದ್ಬಿಡ್ತೀನಿ ಅತ್ಲಾಗಿ, ಹೆಂಗ ಹೋಗೋದ್ ಹೋಗ್ತಿದ್ದೀನಂತ ಹೇಳ್ದೆ.
ಇಲ್ಲ ಕಣಮ್ಮಮ್ಮ, ಯಾವ್ದು ರೇಷನ್ ಸಾಮಾನೇನ್ ಖಾಲಿ ಆಗಿಲ್ಲ. ಅವ್ರು ಬೇರೆ ಮೊನ್ನೆ ಹೋಗಿದ್ರು ತಿಪ್ಟೂರ್ಗೆ, ಅವ್ರ ತಾವೆಲ್ಲ ತರ್ಸಿದೀನಿ, ಖಾಲಿ ಆಗಿದ್ದವೆಲ್ಲ ತರ್ಸಿದ್ದೆ. ನೀವು ಅದೇನ್ ಹೋಗ್ ಬರ್ರಿ, ಹೋಗ್ರಿ, ನಿಮ್ ಕೆಲಸ ಮುಗಿಸ್ಕೊಂಡ್ ಬರ್ರಿ. ಅಥೋಯ್ ಎಲ್ಲೋಗಿದ್ದೆ ನೀನ್? ಬೆಳಿಗ್ಗೆಯಿಂದ ಕಾಣ್ತಾನೆ ಇರಲಿಲ್ಲ. ಎಷ್ಟಂತ ನೀನು ಹುಡ್ಕೋದು? ನನಗೊಂದು 10 ರೂಪಾಯಿ ಕೊಡ್ತಾತ ನನಗೆ, ನನಗೆ ಅರ್ಜೆಂಟ್ ಬೇಕು, ಅಂಗಡಿ ಮಂತ ಹೋಗ್ ಬರ್ಬೇಕು.
ಇದ್ಯಾಕ್ಲ ಪಾಪ ಇಷ್ಟೊಂದು ಒತ್ತಾಗೈತೆ, ಇನ್ನೂ ಸ್ಕೂಲಿಗೆ ಹೋಗಿಲ್ಲ ಇದ್ಯಾಕ? ಆ ಸ್ಕೂಲಿಗೆ ಹೋಗೋದಲ್ವೇನಾ? ಯಾಕಮ್ಮ ಸರೋಜಮ್ಮ, ಆ ಹುಡ್ಗ ಸ್ಕೂಲಿಗೆ ಹೋಗಿಲ್ಲ? ಬಿರ್ನೆ ರೆಡಿ ಮಾಡತ್ಲಾಗ ತಿಂಡಿ ತಿನ್ಸಿ ಸ್ಕೂಲಿಗೆ ಕಳ್ಸೋದಲ್ವೇನಮ್ಮ? ನಿಮ್ಗೂ ಜ್ಞಾನ ಇಲ್ವಾ?
ತಾತ ನೋಡು ಹೆಂಗ್ ಮಾತಾಡುತ್ತಂತ. ತಾತೋಯ್ ಇವತ್ತು ನಮ್ಮ ಸ್ಕೂಲ್ ಇಲ್ಲ ಕಣ್ತಾತ, ಇಲ್ಲ ಅಂದ್ರೆ ನಾನು ಹೋಗ್ತಿದ್ದೆ, ರಜೆ ಕೊಟ್ಟಿದ್ದಾರೆ. ಆಹಾ, ನಾನೇನ್ ತಪ್ಪಿಸ್ಕೊಂಡಿರಂಗೇನೆ ಹೇಳುತ್ತಿ ತಾತ.
ಸ್ಕೂಲಿಗೆ ರಜೆ? ಅದ್ಯಾಕ್ಲ ಪಾಪ ಸ್ಕೂಲಿಗೆ ರಜೆ? ಸುಳ್ಳು ಹೇಳ್ತಿದ್ಯಾ ನೀನು? ಆಹಾ, ಯಾವ್ದು ಹಬ್ಬ ಇಲ್ಲ ಏನಿಲ್ಲ, ಅದ್ಯಾಕ್ಲ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ?
ತಾತೋಯ್, ಈ ತಾತಂಗ್ ಅದಕ್ಕೆ ಕಣಜಿ ಬುದ್ಧಿ ಇಲ್ಲ ಅಂತ ಹೇಳದ್ ನಾನು. ತಾತೋಯ್ ಮತ್ತೆ ನಮ್ ಸ್ಕೂಲಲ್ಲಿ ಎಲ್ಲಾರು ಸ್ಟೋರಿಗೆ ಹೋಗಿದಾರೆ ಕಣ್ತಾತ, ಅದಕ್ಕೆ ರಜೆ ಕೊಟ್ಟಿದ್ದಾರೆ. ಮೇಷ್ಟ್ರು ಎಲ್ಲಾರು ಹೋಗಿದ್ದಾರೆ, ಮೇಷ್ಟ್ರು ಮೇಡಮ್ ಎಲ್ಲಾರುನು. ಅದಕ್ಕೆ ನಾನು ಹೋಗ್ಲಿಲ್ವಲ್ಲ, ಅದಕ್ಕೆ ರಜೆ ಕೊಟ್ಟಿದ್ದಾರೆ ಕಣ್ತಾತ. ನಾನು ಸ್ಟೋರಿಗೆ ಹೋಗ್ತೀನಿ ಕಣ್ತಾತ ಅಂದ್ರೆ ಯಾರು ಕಳಿಸ್ಲಿಲ್ಲ, ದುಡ್ಡು ಕೊಡ್ಲಿಲ್ಲ. ನಿನಗೆ ಹುಷಾರಿಲ್ಲ, ನನಗೆ ಜ್ವರ ಬರ್ತೈತೆ, ಮುಂದಿನ ಸಲ ಬೇಕಾದ್ರೆ ಮುಂದಿನ ವರ್ಷ ಕಳಿಸ್ತೀವಿ, ಈ ವರ್ಷ ಬೇಡ ಕಣ್ ಸುಮ್ನಿರಂತ ಹೇಳ್ಬಿಟ್ಟು ಇವಾಗ ಈ ತಾತನೇ ಕೇಳ್ತೈತೆ ಯಾಕೆ ಸ್ಕೂಲಿಗೆ ಹೋಗಿಲ್ಲ ಅಂತ. ಎಲ್ಲಾರು ಸ್ಟೋರಿಗೆ ಹೋಗಿದಾರೆ ಕಣ್ತಾತ, ರಜೆ ಕೊಟ್ಟಿದ್ದಾರೆ.
ಹಂಗಲ್ ಕಣ್ಲ ಪಾಪ. ಆಹಾ, ನಿನ್ ದುಡ್ಡು ಕೊಡೋದೇನ್ ದೊಡ್ಡದಲ್ಲ ಕಣೋ ನಮ್ಗೆ. ಹೋದ ವರ್ಷ ಕಳ್ಸಿರಿಲ್ವಲ್ಲ ನಿನ್ಗೆ? ಹುಷಾರಿರಲ್ಲ ಏನಿಲ್ಲ, ನಿನ್ಗೆ ಜ್ವರ ಬರ್ತೈತೆ, ಹೊಟ್ಟೆ ನೋವು ಬೇರೆ ಬರ್ತೈತೆ ಅಂತ ಬೇರೆ ಹೇಳ್ತಿರ್ತೀಯ ಪಾಪ. ಅಲ್ಲಿ ಸ್ಟೋರ್ ಹೋಗಕ್ಕೆ ಮೇಷ್ಟ್ರುಗಳೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಪಾಪ ಅಲ್ಲಿ ಸ್ಟೋರ್ ನೋಡ್ದಂಗೆ ಅಯ್ಯೋ ಅನ್ನಿಸ್ಕೊಂಡ್ ಬರೋದಕ್ಕ ಬೇಡ ಕಣ್, ಸುಮ್ನಿರು, ಮುಂದಿನ ವರ್ಷ ಬೇಕಾದ್ರೆ ಹೋಗುವಂತೆ. ಹುಷಾರಿಲ್ಲ ಅಂದ್ಮೇಲೆ ಹೋಗ್ಬಾರ್ದು ಕಣ್ಲ ಪಾಪ. ಪಾಪ ಅವ್ರಿಗೂ ಅಯ್ಯೋ ಅನ್ಸಂಗ್ ಆಗುತ್ತೆ ಮೇಷ್ಟ್ರುಗಳಿಗೆಲ್ಲ. ಸುಮ್ನಿರು, ಇವತ್ತು ಮಂತವ ಒಂದೆರಡು ದಿವಸ ಸುಮ್ನಾಗು, ಆರಾಮಾಗಿರು.
ಹ್ಞೂ ಸರಿ ಕಣ, ಆಯ್ತು ಬಿಡ್ತಾತೋಯ್. ಈ ಹಾಳಾದ ಜ್ವರ ನನಗೆ ಇವಾಗ್ಲೇ ಬರ್ಬೇಕಿತ್ತೇನ.
ಕೊಡು ನನಗೊಂದು 10 ರೂಪಾಯಿ ಕೊಡು, ನಾನು ಅಂಗಡಿ ಮಂತ ಹೋಗಿ ಬರ್ತೀನಿ.
ಯಾಕ್ಲ ಪಾಪ, ಮೊದ್ಲೇ ಅದು ಇದು ತಿಂದು ಜ್ವರ ಬರ್ತೈತಂತ ಬೇರೆ ಹೇಳ್ತಿದ್ಯಾ, ತಿರ್ಗಾ ಎಣ್ಣೆ ಐಟಮ್ ಅವೆಲ್ಲ ತಿನ್ಬಾರ್ದು ಅಂತ ಡಾಕ್ಟ್ರ್ ಹೇಳಿದಾರೆ. ಸುಮ್ನಿರ್, ಏನು ಬೇಡ, ಒಂದ್ 2-3 ದಿವಸ ಆದ್ಮೇಲೆ ಬೇಕಾದ್ರೆ ಅದೇನ್ ತಗೊಂಡ್ ತಿನ್ನುವಂತೆ, ಇವಾಗ ಏನು ಬೇಡ ಕಣ್, ಸುಮ್ನಿರ್ಲ ಪಾಪ.
ಈ ತಾತಂದು ಒಳ್ಳೆ ಕತೆ ಆಯ್ತು ತಾತ. ನಾನೇನು ತಿನ್ನಕ್ಕೆಲ್ಲ ದುಡ್ಡು ಕೇಳ್ತಿರೋದು, ನನ್ಗೆ ಪೆನ್ಸಿಲ್ ರಬ್ಬರ್ ಎಲ್ಲ ಬೇಕು ಕೊಡ್ತಾತೋ, ನಾನು ಹೋಮ್ವರ್ಕ್ ಎಲ್ಲ ಬರ್ಕೋಬೇಕು.
ಪೆನ್ಸಿಲು ರಬ್ಬರ್ ಏನ್ಲ ಪಾಪ? ಸರಿ ಬಿಡು, ನೀನೇನು ಹೋಗಕ್ ಹೋಗ್ಬೇಡ, ಮಂತಾವ್ಲೆ ಇರು ನಿಮ್ಮ ಅಜ್ಜಿ ತಾವ. ಒಂದ್ ಕೆಲಸ ಮಾಡು, ನಾನೇ ತಿಪ್ಟೂರಿಗೆ ಹೋಗ್ತಿದ್ದೀನಿ, ಅತ್ಲಾಗಿಂದಾನೆ ಬರ್ಬೇಕಾದ್ರೆ ತಗೊಂಬರ್ತೀನಿ ಕಣ್ಬಿಡು.
ತಾತ ತಿಪ್ಟೂರಿಗೆ ಹೋಗ್ತಿದ್ಯಾ? ತಾತ ತಾತ ನಾನು ಬರ್ತೀನಿ, ನನಗೂ ಕರ್ಕೊಂಡು ಹೋಗ್ ತಾತ ಪ್ಲೀಸ್ ತಾತ. ನನಗೂ ಮಂತವ ಕುಂತು ಕುಂತು ಬೇಜಾರಾಗ್ತೈತ್ ಕಣ್ ತಾತ, ನಾನು ಬರ್ತೀನಿ, ನನಗೂ ಕರ್ಕೊಂಡು ಹೋಗ್ ತಾತ.
ಹೋ ಹೋಗತ್ಲಾಗಿ, ನಾನು ಹಾಳಾದವನು ಸುಮ್ಮನಾಗ್ದಲೆ ಈ ಹುಡುಗನ ಮುಂದೆ ಹೇಳ್ಬಿಡದೆ, ಇಷ್ಟೊತ್ತರ್ಗು ಸುಮ್ಮನಿದ್ದು. ಏ ಪಾಪ, ನಾನು ತಿಪ್ಟೂರಿಗೆ ಹೋಗ್ತಿಲ್ಲ ಕಣೋ, ಇಲ್ಲೇ ಪಕ್ಕದೂರಿಗೆ ಹೋಗ್ತಿದ್ದೀನಿ, ಒಂಚೂರು ಕೆಲಸ ಐತೆ, ಅಲ್ಲೇ ಆ ಶಂಕರಾಜ ನಾವ್ ಇಬ್ರಾಳು ಹೋಗ್ತಿದೀವಿ, ಅತ್ಲಾಗಿಂದಾನೆ ಬೇಕಾರೆ ಅಲ್ಲೇ ಅಂಗಡಿ ತಾವು ತಗೊಂಬರ್ತೀನಿ ಬಿಡ್ಲ ಪಾಪ. ನಾನೇನ್ ತಿಪ್ಟೂರಿಗೆ ಹೋಗ್ತಿಲ್ಲ ಕಣೋ, ನಾಳೆ ನಾಡ್ದು ಹೋಗ್ತೀನಿ, ಅವಾಗ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಇವಾಗ ತಿಪ್ಟೂರಿಗೂ ಎಲ್ಲೂ ಹೋಗ್ತಿಲ್ಲ ಕಣ್ಲ ಪಾಪ, ಸುಮ್ನಿರು.
ಹಾ ತಾತ ಸುಮ್ನಿರು, ಸುಳ್ಳು ಹೇಳ್ಬೇಡ ನೀನು. ನನಗೆ ಗೊತ್ತಾಯ್ತು ನೀನು ಹೋಗ್ತಿದ್ಯಾ ತಿಪ್ಟೂರಿಗೆ ಅಂತ. ಇಷ್ಟೊಂದು ಅರ್ಜೆಂಟ್ ಆಗಿ ತಿಂಡಿ ತಿನ್ಕೊಂಡು ನೀನು ಹೋಗ್ತಿರುವಾಗ್ಲೇ ನನಗೆ ಗೊತ್ತಿತ್ತು, ಡೌಟ್ ಇತ್ತು. ನೀನೇ ಬಾಯಿ ಬಿಟ್ಟು ಹೇಳಿದ್ಯಾ ಮೊದ್ಲು. ಇವಾಗ ನಾನು ತಿಪ್ಟೂರಿಗೆ ಬರ್ತೀನಿ ಕಣ್ ತಾತ ನಿನ್ ಜೊತೆ ಅಂದ ತಕ್ಷಣ ಇವಾಗ ಮಾತ್ರ ಸುಳ್ಳು ಹೇಳ್ತಿದ್ಯಾ ನೀನು ಪಕ್ಕದೂರಿಗೆ ಹೋಗ್ತೀನಂತ. ನನ್ಗೆ ಅವೆಲ್ಲ ಗೊತ್ತಿಲ್ಲ, ನಾನು ಬರ್ತೀನಿ, ನನಗೂ ಕರ್ಕೊಂಡೋಗ ಅಷ್ಟೇ.
ಹಾ, ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಪ್ಪ ಅತ್ಲಾಗಿ. ನಾನು ತಿಪ್ಟೂರಿಗೆ ಹೋಗ್ತಿಲ್ಲ ಕಣ್ಲ ಪಾಪ, ನಿನ್ಗೆ ಎಷ್ಟು ಸಲ ನಾವು ಹೇಳೋದು, ಪಕ್ತೂರಿಗೆ ಹೋಗ್ತಿದ್ದೀನಿ ಕಣ, ಏನೋ ಬಾಯಿ ತಪ್ಪಿ ತಿಪ್ಟೂರ್ಗಂತ ಹೇಳ್ದೆ ಅಷ್ಟೇ. ನಾನು ಶಂಕರಾಜ ಇಬ್ರಾಳು ಪಕ್ತೂರಿಗೆ ಹೋಗ್ತಿದೀವಿ, ಅಲ್ಲೇನ್ ಮಾಡಕ್ ಬರ್ತೀಯ ನೀನ್, ಸುಮ್ನಿರು. ನಾಳೆ ನಾಡ್ದು ಬೇಕಾದ್ರೆ ಹೋದ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಸುಮ್ನಿರ್ಲ ಪಾಪ, ಬೇಡ ಇವಾಗ.
ಇಲ್ಲ ತಾತ, ನೀನ್ ಸುಳ್ಳು ಹೇಳ್ತಿದ್ಯಾ, ನಾನು ಬರ್ತೀನಿ, ನನಗೂ ಕರ್ಕೊಂಡೋಗು ಅಷ್ಟೇ. ನಾನ್ ಬಿಡ್ಗಿಡಲ್ಲ ಅಷ್ಟೇ, ನಿನ್ ಜೊತೆನೆ ಬರ್ತೀನಿ ನಡಿ. ನೀನ್ ಎಲ್ಲೋದ್ರು ನೀನ್ ಹಿಂದೆನೆ ನಡ್ಕೊಂಡ್ ಬರ್ತೀನಿ ನಾನು. ಕಣ ನಿನ್ಗೇನೋ ಆಗೈತಿ ಇವತ್ತು, ಅದಕ್ಕೆ ಹಿಂಗ ಆಡ್ತಿದ್ಯಾ? ನಾನು ಅವಾಗ್ಲೇ ನಾನು ನೋಡ್ತಿದ್ನಿ, ಯಾರಾದ್ರೂ ಎಲ್ಲಾರ ಹೊಲ್ಟ್ರೆ ಆಯ್ತಲ್ಲ ಮನೆಯವರು, ಅಲ್ಲಿ ಅಡ್ಡ ಕಟ್ಕೊಂಡ್ ನಿನ್ಕೊಂಡ್ಬಿಟ್ಟು ನಾನು ಬರ್ತೀನಂತ ಆಟ ಮಾಡ್ಕೊಂಡ್ ನಿನ್ಕೊಂಡ್ಬಿಡ್ತಾನಲ್ಲ. ಹಾ, ಇದೇನಾ ನೀನ್ ಕಲ್ತಿರೋದು? ದೊಡ್ಡವನ್ ಆಗ್ತಾ ಆಗ್ತಾ ಬಹಳ ಅವತಾರಗಳಾಗ್ಬಿಟ್ಟದ ನಿಂದು. ಏನಿಲ್ಲ ನಿನ್ಗೆ, ಜ್ವರ ಬಂದೈತೆ ಹುಷಾರಿಲ್ಲ, ತಿರ್ಗಾ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ತಿರ್ಗಾ ಜ್ವರ ಗಿರ ಬಂದ್ರೆ ಯಾರ್ ಹೊಣೆ ಆಗ್ತಾರೆ? ಮಾತ್ರೆ ನುಂಗಿ ಮಲ್ಕ ನಡಿಯ ಸಾಕು. ಆಹೋ, ನಾನು ಅವಾಗ್ಲೇ ನಾನು ನೋಡ್ತಿದ್ದೀನಿ ನಿನ್ ಅವತಾರಗಳನ್ನ. ಇಲ್ಲ ಕಣ ಹೋಗಮ್ಮ, ನಾನು ಹುಷಾರಾಗೇ ಇದೀನಿ, ನನಗೆ ಜ್ವರ ಗಿರ ಏನು ಇಲ್ಲ, ಹೋಗು. ನನಗೆ ತಾತ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಜೊತೆಲಿ ನಾನು ಮಾತ್ರೇನು ನುಂಗಲ್ಲ ಏನು ನುಂಗಲ್ಲ ಅಷ್ಟೇ. ಯಾಕ ಅತಿ ಆಯ್ತು ಈ ತಾತಂದು, ಅಮ್ಮಂಗೇಳು ಬಯಸುತ್ತೆ ಅಮ್ಮನ್ ಕೈಲಿ. ಓಹೋ, ಈ ತಾತಂದು. ಮತ್ತೆ ನನಗೆ ವಾಚ್ ಬೇಕು, ನನಗೆ ತಾತನ್ ಜೊತೆ ಹೋಗ್ಬಿಟ್ಟು ನಾನು ವಾಚ್ ಕೊಡಿಸ್ಕೊಂಡ್ ಬರ್ತೀನಿ, ಹೋಗಮ್ಮ ಸುಮ್ನೆ. ನನ್ನ ಫ್ರೆಂಡ್ಸ್ಗಳೆಲ್ಲ ವಾಚ್ ಹಾಕೊಂಡಿರ್ತಾರೆ, ನಂತ ವಾಚೇ ಇಲ್ಲ ಗೊತ್ತಾ ತಾತ? ನಡಿ ನನ್ಗೆ ವಾಚ್ ಕೊಡ್ಸು. ಏ ಅಜ್ಜಿ ಪ್ಲೀಸ್ ಕಣಜ್ಜಿ, ನೀನಾದ್ರೂ ತಾತಂಗೆ ಹೇಳಜ್ಜಿ ಹಂಗಂತ. ನೋಡಿ ತಾತ ಹೆಂಗ್ ಮಾಡ್ತೈತಂತ ಕರ್ಕೊಂಡ್ ಹೋಗಲ್ಲ ಅಂತ ಹೇಳ್ತೈತಲ್ಲ, ನೀನಾದ್ರೂ ಹೇಳಜ್ಜಿ, ಅಮ್ಮಂಗೆಲ್ಲ ಬಯಸ್ತೈತಲ್ಲ ಅಜ್ಜಿ.
ಪಾಪ ನನ್ನ ಮಾತು ಕೇಳಪ್ಪ ಇಲ್ಲಿ. ನಿನಗೆ ಜ್ವರ ಬರ್ತೈತೆ, ತಿರ್ಗಾ ಬಿಸ್ಲಲ್ಲಿ ಹೋದ್ರೆ ತಿರ್ಗಾ ಜ್ವರ ಜಾಸ್ತಿ ಆಗ್ಬಿಡುತ್ ಕಣ್ಲ ಪಾಪ. ನನ್ನ ಮಾತು ಕೇಳು, ಒಂದ್ ಕೆಲ್ಸ ಮಾಡ್ಬೇಕಾದ್ರೆ ನಿಮ್ ತಾತನ್ ಜೊತೆ ಹೋಗ್ಬೇಡ. ನಿಮ್ ತಾತಂಗೆ ಹೇಳ್ತೀನಿ ಅದೆಂತದ ವಾಚ್ ಅಂತ ಹೇಳ್ದಲ್ಲ, ನಾನು ನಿಮ್ಮ ಅಮ್ಮಯ್ಯ ತಿಪ್ಟೂರಿಗೆ ಮುಂದಿನ ವಾರ ಹೋಗ್ತೀವಿ, ಅವಾಗ ಬೇಕಾದ್ರೆ ನಾನು ತಗೊಂಬರ್ತೀನಿ, ನಿನ್ ಚೆನ್ನಾಗಿರೋ ವಾಚೆ ತಗೊಂಬರ್ತೀನಿ. ಇವಾಗ ನಿನ್ ತಾತ ಪಾಪ ಏನೋ ಬ್ಯಾಂಕ್ ತವಲ್ಲ ಇದು ಅದು ಇದು ಕೆಲಸ ಐತೆ ಅಂತ ಬೇರೆ ಹೇಳ್ತಿದ್ದಾರೆ. ತಿರ್ಗಾ ನೀನು ಅವ್ರ ಜೊತೆ ಹೋಗ್ಬಿಟ್ಟು ಅವ್ರಿಗೆ ಅಯ್ಯ ಅನ್ನಿಸ್ಬೇಡ, ಸುಮ್ನಿರ್ಲ ಪಾಪ, ನಿಮ್ ತಾತ ಹೋಗ್ ಬರ್ಲಿ. ನಾನು ನೀನು ಇಬ್ರಾಳುನು ತೋಟತ್ತ ಹೋಗ್ ಬರೋಣಂತೆ, ನಡಿಯಪ್ಪ ಹೋಗ ನಾವು ತೋಟತ್ತವ. ಏಯ್ ಪ್ಲೀಸ್ ಕಣಜಿ, ನಾನು ಹೋಗ್ತೀನಿ ಕಣಜಿ ತಾತನ್ ಜೊತೆ. ಹೇಳದಿ ನಿನ್ನ ಅಮ್ಮ ಹಿಂಗಾರ ಹೇಳದಿ, ಅಮ್ಮ ಬೈತೈತ್ ನೋಡು ಕಣ. ನಿನಗೆ ಏನಿಲ್ಲ, ನಿನಗೆ ತಡಿ ಒಂದ್ರೇಟು. ನಾನೇನೋ ಹುಡುಗನ್ ಜ್ವರ ಬರ್ತೈತಂತ ನಾನು ಸುಮ್ನಿದ್ದೆ, ಕುರುಂಬಾಳೆ ಕುಂಚಿಗೆ ನೋಡಿದ್ಯಾ? ತಡಿ ಒಂದ್ರೇಟು ತಗೊಂಬರ್ತೀನಿ ತಡಿ. ನಿನಗೆ ಕೈ ಕಾಲು ಮುರಿದು ಕೂರ್ಸಿರೆ ನೀನ್ ಬುದ್ಧಿ ಕಲಿಯೋದು, ಇಲ್ಲ ಅಂದ್ರೆ ನೀನೆಲ್ಲ ಬುದ್ಧಿ ಕಲಿತೀಯ.
ಇರ್ಲಿ ಬಿಡ ಮಾತ್ಲ ಕರ್ಕೊಂಡು ಹೋಗ್ತೀನಿ. ಆ ಹುಡ್ಗ ಇನ್ ಯಾರ ಮಾತ್ ಕೇಳ್ತಾನೆ, ಹಿಡ್ದಿದ್ದಟ ಅವ್ನು ಬಿಡಲ್ಲ, ಬಿಡತ್ಲ ಕರ್ಕೊಂಡು ಹೋಗ್ತೀನಿ ಅತ್ಲಾಗಿ.
ತಾತ ನೀನ್ ಹೇಳ್ತಿರೋದೇ ಸರಿ ಐತೆ. ಈ ಅಮ್ಮಂಗ್ ಹೇಳ್ತಾತ ಒಂಚೂರು. ಈ ಅಮ್ಮ ನೋಡಿ ಹೆಂಗ್ ಬೈತೈತೆ, ಹಠ ಮಾಡ್ತೀನಂತ ಬೇರೆ ಅಂತೈತೆ. ಯಾವಾಗ್ಲೂ ನಾನೇ ಹಠ ಮಾಡಕ್ ಹೋಗೋಣ? ಸ್ಟೋರಿ ಕಳ್ಸಲ್ಲ ಅಂತ ಹೇಳಿದ ತಕ್ಷಣ ನಾನು ಸುಮ್ನಾಗ್ಲಿಲ್ವಾ? ನಾನು ಸ್ಟೋರಿ ಕಳಿಸ್ರಿ ಅಂತ ಹಠ ಮಾಡಿದ್ರೆ ಸುಮ್ನೆ ಕಳಿಸ್ಬೇಕಿತ್ತು ತಾನೆ ನೀವು. ಏನೋ ತಾತನ್ ಜೊತೆ ಹೋಗೋದಕ್ಕೆ ಏನೋ ಆಸೆ ಮಾಡ್ತಿರೋದಕ್ಕೆ ಬೈತೈತಿ ಈ ಅಮ್ಮ. ಯಾಕ ನಡೀತಾತ ಹೋಗೋಣ ಸುಮ್ನೆ, ಈ ಅಮ್ಮ ಏನಾರ ಬೈಕಳ್ಳಿ.
ಕಣ ಹೋಗನಂತೆ ತಡಿಯೋ. ಆಹಾ, ಏನಾರ ಕೆಲ್ಸ ಹೇಳಿರೆ ಮಾತ್ರ ಅಲ್ಲೇ ಕಳ್ಳಾಟ ಆಡ್ತಿರ್ತಾನೆ ನೋಡಿ, ಇಂಥದಕ್ ಮಾತ್ರ ಎಲ್ಲಕ್ಕಿಂತ ಮುಂಚೆ ಹೊಲ್ಟ್ ನಿಂತಿರ್ತಾನೆ. ಹೋಗನಂತೆ ತಡಿ, ಒಂಚೂರು ತಿಂಡಿ ತಿನ್ಕೊಂತೀನಿ.
ಬೇಗ ತಿಂತದ ಅದೆಷ್ಟೊತ್ ಮಾಡ್ತೀಯೋ, ಬಸ್ ಹೋಗ್ಬಿಡುತ್ ನೋಡು. ತಿರ್ಗಾ ಇನ್ನೊಂದ್ ಬಸ್ ಬರೋವರೆಗೂ ಕಾಯ್ಕೊಂಡಿರ್ಬೇಕು ನಾವು. 10:30 ಬಸ್ ಬರುತ್ತೆ, ಬಾ ಬಿರ್ನೆ ಹೋಗೋಣ. ಅಥೋಯ್ ಇದೇನ್ ಬಸ್ಸೇ ಬರ್ತಿಲ್ಲ, ಎಷ್ಟೊತ್ತಂತ ನಿನ್ಕಣದು? ನನಗೂ ಅವಾಗ್ಲಿಂದ ನಿಂತು ನಿಂತು ಕಾಲೆಲ್ಲ ನೋವು ಬರ್ತೈತ್. ಹೋಗ್ತಾತ ಅತ್ಲಾಗಿ. ನಿನಗ್ ಬೇಗ ಬಾರ್ತಾತ ಅಂದ್ರೆ ಬರ್ಲಿಲ್ಲ, ಬಸ್ ಹೋಗೈತು ಏನೋ. 10:30 ಬರೋ ಬಸ್ಸು.
ಇಲ್ಲ ಹೋಗಿಲ್ ಕಣ್ ಸುಮ್ನಿಲ್ಲ ಪಾಪ, ಅದ್ ಯಾಕೆ ಹಿಂಗ್ ಆಡ್ತೀಯ? ಆಹಾ, ನಿನ್ಗೆ ಅದಕ್ಕೆ ನಿನ್ಗೆ ಬೇಡ ಕಡ್ಲ ಪಾಪ, ನಾನು ಹೋಗ್ ಬರ್ತೀನಿ ಅಂದ್ರುನು ಒಂದೇ ಸುಮ್ನೆ ಆಟ ಮಾಡ್ಕೊಂಡ್ ಬಂದೆ. ಎಲ್ಲೂ ಹೋಗಿಲ್ಲ ಸುಮ್ನಿರ್ ಬಸ್ಸು. ಇನ್ನು 10:20 ಆಗೈತೆ, ಇಷ್ಟು ಬಿರ್ನೆ ಎಲ್ಲೋಗಿರುತ್ತೆ, ಇನ್ನೇನ್ ಬರುತ್ ತಡಿ ಇನ್ನೇನು.
ಬಸ್ ಬರೋಷ್ಟೊತ್ತಿಗೆ ಹೋಗ್ಬಿಟ್ಟು ಸುಸುನಾರ ಮಾಡ್ಬರ್ತೀನಿ. ತಿರ್ಗಾ ಬಸ್ ಹತ್ತಾದ್ಮೇಲೆ ಏನಾರು ಅರ್ಜೆಂಟ್ ಆದ್ರೆ ಏನ್ ಮಾಡೋದು ಮತ್ತೆ?
ಇದ್ಯಾಕ್ಲ ಪಾಪ ಎಲ್ಲ ಹೋಗ್ತಿರೋದು ಇಷ್ಟೊತ್ತವರೆಗೂ ಸುಮ್ನೆ ನಿನ್ಕೊಂಡ್ಬಿಟ್ಟು ಇವಾಗ ಬಸ್ ಬರೋ ಟೈಮಲ್ಲಿ ಎಲ್ಲ ಹೋಗ್ತಿರೋದು ನೀನು?
ಓಯ್ ಎಲ್ಲೂ ಹೋಗ್ತಿಲ್ಲ, ಸುಸು ಮಾಡ್ ಬರಕ್ ಹೋಗ್ತೀನಿ ತಡಿ ಒಂದ್ ರೇಟು. ಬಸ್ಸಲ್ಲಿ ಅರ್ಜೆಂಟ್ ಆದ್ರೆ ಏನ್ ಮಾಡೋದು ಮತ್ತೆ?
ಸರಿ ಸರಿ ಆಯ್ತು, ಬಿರ್ನೆ ಹೋಗ್ಬಾರೋ, ಬಸ್ ಕಿಸ್ ಬಂದತು ಮತ್ತೆ. ಇಷ್ಟೊತ್ತವರೆಗೂ ಇದ್ದು ಇವಾಗ ಹೋಗ್ತಿದ್ದಾನೆ. ಹೋಗ್ ಹೋಗ್ ಬಿರ್ನೆ ಹೋಗ್ ಬಂದ್ಬಿಡು. ಯಾಕ ಅಷ್ಟ್ ದೂರ ಹೋಗ್ತಿದ್ಯಾ? ಯಾರು ಇಲ್ಲ ಕಣೆ, ಇಲ್ಲೇ ಒಯ್ದು ಬಾರೋ.
ತಡಿ ತಾತ ಸುಮ್ನೆ ನೀನು, ಯಾರು ಬಂದ್ಗಿದ್ರೆ ಏನ್ ಮಾಡೋದ್ ಮತ್ತೆ? ಇಲ್ಲೇ ಉಯ್ದ್ ಬಾ ಅಂತ ಬೇರೆ ಹೇಳ್ತೈತಿ ತಾತ.
ಇದ್ಯಾಕ ಶಂಕರಪ್ಪ ಎಲ್ಲ ಹೋಗ್ತಿರಂಗಿದೆಯೋ? ಎಲ್ಲಿ ಹೋಗ್ತಿರೋದು? ಏನ್ ತಿಪ್ಟೂರ್ಗೆನಾ?
ಕಣ್ಲ ಶಂಕರಪ್ಪ, ತಿಪ್ಟೂರಿಗೆ ಹೋಗ್ತಿದ್ದೀನಿ. ನೀನ್ ಎಲ್ಲಿ ಹೋಗ್ತಿದ್ಯಾ? ಎಲ್ಲಿ ಹೊಲತ್ತಾವ ಏನ್ ತಿಪ್ಟೂರಿಗೆ ಬರ್ತಿದ್ಯಾ ನೀನು?
ನಾನ್ ತಿಪ್ಟೂರಿಗೆ ಇನ್ನೇನಕ್ಕ, ನಾನು ತೋಟದಾಗ ಹೋಗ್ತಿದ್ದೀನಿ ಕಣೋ. ಹಸ್ಗಳಿಗೆ ಬೇರೆ ಕಟ್ಟಾಕ್ ಬಂದಿದ್ದೀನಿ, ಒಂಚೂರು ಬಿಸ್ಲತ್ತೈತೆ, ಒಂಚೂರು ಹೋಗಿ ನೆರಳಲ್ಲಿ ಕಟ್ಟಾಕ್ ಬರೋಣಂತ ಹೋಗ್ತಿದ್ದೀನಿ. ನೀನ್ ಬೇರೆ ಕಾಣಿಸ್ಕೊಂಡಲ್ಲ, ಗೇಟ್ ತಾವ್ ನಿಂತಿದ್ದಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದು ಎಲ್ಲಿ ಹೋಗ್ತಿದ್ಯಾ ಅಂತ. ರಂಗಪ್ಪ, ಇವಾಗ ತಿಪ್ಟೂರ್ಗೆ ಅಲ್ಲೇ 10:30ಗೆ ಹೊಲ್ಟ್ಬಿಟ್ಟಿಯಲ್ಲೋ ಇಷ್ಟು ಬಿರನೆ.
ಬ್ಯಾಂಕ್ ತಾವ ಒಂಚೂರು ಕೆಲಸ ಇತ್ತು ಕಣೋ, ಅದಕ್ಕೂ ಹೋಗ್ತಿದ್ದೀನಿ. ಹಂಗೆ ಒಂಚೂರು ಎಲೆ ಅಡಿಕೆ ರೇಷನ್ ಎಲ್ಲ ಖಾಲಿ ಆಗಿದ್ದು ಮನೇಲಿ, ಆ ಅಜ್ಜಿ ಮಾತ್ರೆ ಎಲ್ಲ ಖಾಲಿ ಆಗಿದ್ದು ಎಲ್ಲ ಒಟ್ಟಿಗತ್ಲಾಗ ತಗೊಂಡತ್ಲಾಗಿ ಎಲ್ಲ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬರೋಣಂತ ಹೋಗ್ತಿದ್ದೀನಿ ಕಣ.
ಸರಿ ಸರಿ ಆಯ್ತು ಕಣೋ, ಹೋಗ್ಬಾ. ನಾನು ಹೊಲತ್ತ ಬೇರೆ ಹೋಗ್ಬೇಕು, ಬಸ್ ಬರಂಗಾಯ್ತು ನೋಡು. ಬಸ್ ಏನು ಅದೇನು ಬಸ್ಸು, 10:30 ಬಸ್ ಬಂತು ನೋಡು.
ಇಲ್ಲ ಹ್ಞೂ ಕಣ, 10:30 ಬಸ್ಸೆ. ಅಯ್ಯ, ಈ ಹುಡುಗ ಎತ್ಲಾಗ ಹೋದ್ನು ಏನಪ್ಪ, ಹುಚ್ಚೆ ಒಯ್ದು ಬರ್ತೀನಿ ತಾತ ಅಂತ ಹೋದನು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಪಾಪ ಪಾಪಾಲೇ, ಬಸ್ ಬಂದ್ ಕಣ್ ಬಾರ, ಬಿಟ್ಟೋಗ್ಬಿಡುತ್ ನೋಡು, ಇವಾಗ ಬಿಟ್ಟೋಗ್ಬಿಡ್ತೀನಿ ನಾನು, ಬಾರ ಬಿರ್ನೆ ಒತ್ತಾಯ್ತು.
ಹ್ಞೂ ಹ್ಞೂ ಬಂದೆ ಕಣ್, ತಡಿ ತಾತ, ಬಂದೆ ಬಂದೆ.
ನಡಿಲ, ಹತ್ ನಡಿಯ ಮುಂದೆ.
ತಾತೋಯ್ ತಾತೋಯ್.
ಯಾಕ್ಲಾ ಪಾಪ, ಏನು ನಿಂದು, ಯಾಕೆ ಏನಾಯ್ತಾ?
ನಾನು ಇಲ್ ಕಣ್ ತಾತ, ಎಲ್ಲ ಆಯ್ತು, ನಾನು ಮನೆಗೆ ಹೋಗೋದೇನಾ ಇವಾಗ?
ಕಣ್ಲ ಪಾಪ, ಇನ್ನೇನ್ ಬ್ಯಾಂಕ್ ತಾವಲು ಕೆಲಸ ಮುಗೀತು, ಇನ್ನೇನಿಲ್ಲ. ನಿಮ್ಮಮ್ಮ ಒಂದೆರಡು ರೇಷನ್ ಐಟಮ್ ತರಿಸಿದಾಳೆ, ಆ ಟೀ ಪುಡಿ ಇವೆಲ್ಲ ತಗೊಂಡು ಇನ್ನೇನ್ ನಿಮ್ಮ ಅಜ್ಜಿ ಮಾತ್ರೆ ಎಲ್ಲ ತಗೊಂಡಿದ್ದೀನಿ, ಇನ್ನೇನು ಹೋಗದೆ ಬಾ ಎತ್ಲಾಗಿ, ಹೋಗ್ಬಿಡು ನೀನೇನು.
ಹಾ ಹಂಗಾರೆ ನಡಿ ತಾತ, ಈ ಹೋಟ್ಲಿಗೆ ಹೋಗ್ಬಿಟ್ಟು ಏನಾರು ತಿನ್ಕೊಂಡು ಹೋಗೋಣ. ಬಿರಿಯಾನಿನ, ಕಬಾಬು ಇಲ್ಲ ಚಿಲ್ಲಿ ಚಿಕನ್ ಏನಾರ ಚೆನ್ನಾಗಿರುತ್ ಕಣ್ ತಾತ, ನಡಿ ತಾತ, ಕೊಡ್ಸು, ತಿನ್ಕೊಂಡು ಹೋಗೋಣ.
ಬೇಡ ಕಣ್ ನಡಿಲ ಪಾಪ. ನಿನ್ನೆ ಇನ್ನು ಕೋಳಿ ತಗೊಂಬಂದಿದ್ದೆ, ತಿನ್ಲಿಲ್ವಲ್ಲ, ಮಂತವಿನ್ನು ತಿಳಿ ಹಂಗೆ ಐತೆ, ಸಾಂಬಾರು ಏನು ಖಾಲಿ ಆಗಿಲ್ಲ ಏನಿಲ್ಲ, ಮಂತಾವಲೆ ತಿನ್ನುವಂತೆ ನಡಿಲ ಪಾಪ, ಇಲ್ಲೇನು ಬೇಡ.
ತೋಯ್ ಪ್ಲೀಸ್ ಕಣ್ ತಾತ, ನಡಿ ತಾತ, ಜಾಸ್ತಿ ಏನ್ ತಿನ್ನೋದ್ ಬೇಡ ಕಣ್ ತಾತ, ಒಂದ್ ಎರಡೇ ಎರಡು ಏನಾದ್ರೂ ಕಬಾಬು ಚಿಲ್ಲಿ ಚಿಕನ್ ಏನಾರ ತಿನ್ಕೊಂಡು ಹೋಗೋಣ ನಡಿ ತಾತ, ಪ್ಲೀಸ್ ಕಣ್ ತಾತ, ತಾತೋಯ್ ಪ್ಲೀಸ್ ಕಣ್ ತಾತ.
ಇದಕ್ಕೆ ಕಂಡ್ಲ ಪಾಪ ನಿನ್ಗೆಲ್ಲೂ ಕರ್ಕೊಂಬರಲ್ಲ, ಹಿಂಗ ಆಟ ಮಾಡಿ ನನ್ಗೆ ಅಯ್ಯೋ ಅನ್ನಿಸ್ತೀಯ ಅಂತಾನೆ. ನಡಿಲ ಪಾಪ, ಅಲ್ಲೇ ಬೇಕ್ರಿಲಿ ಏನಾರು ಕೊಡ್ಸ್ಕೊಂಡ್ ಬರ್ತೀನಿ ನಡಿ, ಅಲ್ಲೇ ತಗೊಂಡು ಹೋಗೋಣಂತೆ. ಆ ಮೊಟ್ಟೆ ಪಪ್ಸು ಕುರ್ಕುರೆ ಏನಾರು ತಗೊಂಡುವಂತೆ, ಅಲ್ಲೇ ಕೊಡಿಸ್ತೀನಿ ನಡಿಲ, ಇಲ್ಲಿ ಏನು ಬೇಡ.
ಅದನ್ನು ಕೊಡ್ಸುವಂತೆ, ಇಲ್ಲೂ ಒಂಚೂರು ತಿನ್ಕೊಂಡು ಹೋಗೋ ನಡಿ ತಾತ. ಅವತ್ತು ನಾನು ಅಜ್ಜಿ ಅವೆಲ್ಲ ಬಂದಿದ್ದು ತಿನ್ಕೊಂಡೋದು ಕಣ್ ತಾತ, ಸಖತ್ತಾಗಿರುತ್ತೆ ಟೇಸ್ಟು. ಬಾರ್ ತಾತ, ಪ್ಲೀಸ್ ತಾತ.
ಹೌದನ್ನು ಸಾಹೇಬ್ರು ಅದಕ್ಕೆ ಹಠ ಮಾಡ್ತಿರೋದು, ಒಂದ್ಸಲಿ ಬಂದ್ಬಿಟ್ಟು ರುಚಿ ನೋಡ್ಕೊಂಡು ಹೋಗಿದ್ದೀರಾ? ಬಾರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ನಿಂದಲ್ಲ ಕಂಡ್ಲ ತಪ್ಪು, ನಿಮ್ಮ ಅಜ್ಜಿ ತಪ್ಪು, ಬಂದಂಗೆ ಬಂದಂಗೆ ತಿನ್ನಿಸ್ಕೊಂಡು ಹೋಗೋದು ನೋಡು, ಚೆನ್ನಾಗಿ ತಿನ್ಸಿ ರುಚಿ ಕಲ್ಸೈತೆ. ಬಾ, ಇನ್ನೇನು ಮಾಡೋಕ್ಕಾಗುತ್ತೆ ಅತ್ಲಾಗಿ.
ಹೆಂಗೆ ನಾವು ಆಟ ಮಾಡ್ಬಿಟ್ರೆ ಆಯ್ತು. ನಮ್ ತಾತ ನೋಡ್ರಿ, ಇವಾಗ ನಮ್ ತಾತನ ಜೊತೆ ಹೋಗ್ಬಿಟ್ಟು ಬಿರಿಯಾನಿನ ಕಬಾಬ ಚಿಲ್ಲಿ ಚಿಕನ್ ಏನಾರು ತಿನ್ಬಿಡದೆ.
ಅಲ್ಲ ಕಂಡ್ಲ ಪಾಪ, ನೀನು ನಿಮ್ಮ ಅಜ್ಜಿ ಯಾವಾಗ ಬಂದಿದ್ರೆ ಈ ಹೋಟ್ಲಿಗೆ ನನಗೊಂದು ಮಾತು ಹೇಳಿಲ್ಲ.
ಯಾವಾಗ ಗೊತ್ತೆಂತ ತಾವು ನೇತ್ರತೆ ಬಂದ್ಬಿಟ್ಟು ಸೀರೆ ತಗೋಬೇಕಂತ ಕರ್ಕೊಂಡ್ ಬಂದಿತ್ತು ನೋಡು. ಅಜ್ಜಿ, ನಾನು, ಅಮ್ಮ, ನೇತ್ರತೆ ಎಲ್ಲ ಬಂದಿದ್ದು ನೋಡು ಅವತ್ತು ಕಣ್ತಾವ. ಎಲ್ಲ ಸೀರೆ ಎಲ್ಲ ತಗೊಂಡಾದ್ಮೇಲೆ ನೇತ್ರತೆ ಬಂದು ಕರ್ಕೊಂಬಂತು. ಹೋಟೆಲಲ್ಲೆಲ್ಲ ಊಟ ಮಾಡ್ಕೊಂಡೋದು ನಾವು, ಬಿರಿಯಾನಿ ಎಲ್ಲ ಸಖತ್ತಾಗಿತ್ತು ಕಣ್ತಾವ. ಆಮೇಲೆ ಅಜ್ಜಿ ಪಾಪ ಬರ್ತಿರಿಲ್ಲ, ನೇತ್ರತೆ ಬೈದು ಕರ್ಕೊಂಬಂದು ಬಿರಿಯಾನಿ ಎಲ್ಲ ತಿನ್ನಿಸ್ಕೊಂಡ್ ಬಂತು ಕಣ್ತಾತ. ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರು, ನಾನ್ ಹೇಳ್ದೆ ಅಂತ ಹೇಳಿಗಿಳಿಯ ಮತ್ತೆ ಅಜ್ಜಿಗ್. ಮತ್ತೆ ನೀನು ಇವಾಗ್ಲೇ ಹೇಳ್ತಿದೀನಿ, ಮತ್ತೆ ನನಗ್ ಬೈತಾರೆ ಮತ್ತೆ.
ಹೌದೇನಪ್ಪ? ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೇನಪ್ಪ. ಅಲ್ಲ ಕಣ್ಲ ಪಾಪ, ನಿಮ್ಮ ಅಜ್ಜಿ ಅಂತ ಹೇಳಿಲ್ಲ ನಾನು ಬೈತೀನಂತ. ನೀನಾದ್ರೂ ಒಂದ್ ಮಾತು ನನ್ನ ನಿಧಾನ ಕೇಳ್ಬೇಕಿತ್ತಲ್ವೇನ್ಲ? ನೀನ್ಯಾಕೆ ಹೇಳಿಲ್ಲ ಮತ್ತೆ?
ತಾತಾಯ್, ನಾನ್ ಅಕಸ್ಮಾತ್ ಹೇಳಿದ್ರೆ ನೀನ್ ಹೋಗಿ ಅಜ್ಜಿ ಕೇಳ್ತಿದ್ದೆ, ಅಜ್ಜಿ ಇನ್ನೊಂದ್ ದಿವಸ ನನ್ನ ಕರ್ಕೊಂಬರ್ತಿತ್ತು ಅನ್ಕೊಂಡಿದ್ಯಾ ತಿಪ್ಟೂರ್ಗೇನಾದ್ರು? ಕರ್ಕೊಂಬರ್ತಿರಲ್ಲ, ಅದಕ್ ನಾನು ಹೇಳಿಲ್ಲ. ಇವಾಗ್ಲೂ ಅಷ್ಟೇ, ನಾನ್ ಹೇಳ್ದೆ ಅಂತ ಹೇಳಿದ್ರೆ ಮಾತ್ರ ನಿನಗ್ ಬಿಡುಗಿಡಲ್ಲ ನೋಡು.
ಕಣಪ್ಪ ಸ್ವಾಮಿ, ನೀನ್ ಹೇಳ್ದೆ ಅಂತ ಹೇಳೋದಿಲ್ಲ, ನಿಮ್ಮ ಅಜ್ಜಿ ಕೇಳೋದಿಲ್ಲ ಬಿಡು. ಏನೋ ಅಪರೂಪಕ್ಕೆ ಬಂದಿರ ಅತ್ಲಾಗಿ ಏನೋ ತಿನ್ಕೊಂಡು ಹೋಗಿದ್ದೀರ.
ಅಂದ್ರೆ ಗೌಡ್ರಿ, ಏನ್ ತಗೊಂಬರೋಣ ತಿನ್ಲಿಕ್ಕೆ? ಚಿಕನ್ ಐಟಮಲ್ಲಿ ತಗೊಂಬರೋಣ, ಮಟನ್ ಐಟಮಲ್ಲಿ ತಗೊಂಬರೋಣ, ಫಿಶ್ ಐಟಮಲ್ಲಿ ತಗೊಂಬರೋಣ?
ಪಾಪ ನಮ್ಗೇನು ಜಾಸ್ತಿ ಏನು ಬೇಡ ಕಣ್ಲ ಪಾಪ. ಏನು ಚಿಕನ್ ಐಟಮಲ್ಲಿ ಏನಾದ್ರೂ ಒಂಚೂರು ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ಲ ಸಾಕು. ಒಂದೊಂದು ಪ್ಲೇಟ್ ಇಬ್ರಾಳ್ಗು ಒಂದೊಂದು ಚೂರು ಚೂರು ತಗೊಂಬ, ಜಾಸ್ತಿ ಏನು ಬೇಡ.
ಅಲ್ಲ ಕಣ್ರಿ ಗೌಡ್ರೆ, ಚೂರ್ ಚೂರ್ ತಗೊಂಬರ್ರಿ ಅಂದ್ರೆ ಏನ್ ತಗೊಂಬರೋಣ? ನೀವ್ ಹೇಳಿದ್ರೆ ತಾನೇ ಇಂಥದ್ ತಗೊಂಬಾರಪ್ಪ ಅಂತ ಹೇಳಿದ್ರೆ ಇಂಥದ್ ಕೊಡ್ತೀವಪ್ಪ ನಾವು. ಚಿಕನ್ ಐಟಮಲ್ಲಿ ನಾನಾ ಥರದ್ದೈತೆ, ಚಿಕನ್ ಕಬಾಬ್ ಐತೆ, ಚಿಕನ್ ಬಿರಿಯಾನಿ ಐತೆ, ಚಿಲ್ಲಿ ಚಿಕನ್ ಐತೆ, ಚಿಕನ್ ತಂದೂರಿ ಐತೆ, ಚಿಕನ್ 65 ಐತೆ. ನೀವು ಯಾವ್ದು ಹೇಳ್ತೀವೋ ಅದು ತಗೊಂಬರ್ತೀನಪ್ಪ.
ಹೋ, ಈ ಹುಡುಗ ಏನಪ್ಪ ಹಿಂಗ್ ತಲೆ ತಿಂತಾನೆ, ನನಗೆ ಒಂದು ಗೊತ್ತಾಗಲ್ಲ ಏನಿಲ್ಲ. ಪಾಪಲೇ ಸುನಿಲ, ಅದೇನೋ ಬೇಕಂತಿದ್ದಲ್ಲ ಹೇಳ, ಏನ್ ಬೇಕು?
ಹೇಳಪ್ಪ ಪಾಪ, ಏನ್ ಬೇಕಿತ್ತು ಚಿಕನ್ ಐಟಮಲ್ಲಿ? ಚಿಕನ್ ಬಿರಿಯಾನಿ ಬೇಕಿತ್ತಾ, ಚಿಕನ್ 65 ಬೇಕಿತ್ತಾ, ಚಿಲ್ಲಿ ಚಿಕನ್ ಬೇಕಿತ್ತಾ, ಕಬಾಬ್ ಬೇಕಿತ್ತಾ, ಏನ್ ಬೇಕಾ ನಿನಗೆ?
ಬಿರಿಯಾನಿ ಎಲ್ಲ ನಾವು ತಿಂದೋಗಿದ್ದೀವಿ. ಬಿರಿಯಾನಿ ಏನ್ ಬೇಡ ಕಣ, ಕಬಾಬ್ ತಗೊಂಬ ಒಂದೊಂದ್ ಪ್ಲೇಟು ಅಷ್ಟೇ ಸಾಕು ನಮ್ಗೂ ನಮ್ ತಾತಂಗು.
ಕಬಾಬ್ ಮಾತ್ರ ಬೇಕಾ, ಇನ್ನೇನಾರು ಬೇಕಿತ್ಲಾ ಪಾಪ? ಸರಿ ಸರಿ ಆಯ್ತು, ಕುತ್ಕೊಂಡಿರ್ರಿ, ಇನ್ನೊಂದು 10 ನಿಮಿಷದಲ್ಲಿ ತಗೊಂಬರ್ತೀನಿ.
ಪಾ ಸುನಿಲ, ಬರೀ ಕಬಾಬ್ ಏನೋ ತಿಂತೀಯ ಅಪರೂಪಕ್ಕೆ ಹೋಟ್ಲಿಗೆ ಬಂದ್ಬಿಟ್ಟು, ಇನ್ನೇನಾರ ತಗಳ ಏನಾರ ಬೇಕೇನೋ?
ಬೇಡ ಕಣ, ಸುಮ್ನಿರ್ ತಾತ, ಜಾಸ್ತಿ ಏನು ಬೇಡ, ಕಬಾಬ್ ಮಾತ್ರ ತಿನ್ನೋಣ, ಸುಮ್ನಿರು. ನಿಂತ ದುಡ್ಡು ಐತೋ ಇಲ್ವೋ ಬೇಡ.
ಕೊಡ್ತೀನಿ ತಿನ್ಲ ಪಾಪ ನೀನು. ಆಹಾ, ನಿನ್ಗಲ್ವೇನ ಮಾಡ್ತಿರೋದು, ಏನ್ ಬೇಕು ತಿನ್ನು, ಇನ್ನೇನಾರ ಬೇಕೇನೋ ತರ್ಸ್ಕ.
ಸರಿ ಕಣ್ತಾತ, ಆಯ್ತು. ಅಣ್ಣ ಅಣ್ಣ, ಹಂಗಾರೆ ನನ್ಗೂ ನಮ್ ತಾತಂಗು ಇನ್ನೊಂದೊಂದ್ ಪ್ಲೇಟು ಬಿರಿಯಾನಿನೂ ತಗೊಂಬಾರಣ. ಚಿಕನ್ ಬಿರಿಯಾನಿ ತಗೊಂಬ, ಮತ್ತೆ ಮಟನ್ ಬಿರಿಯಾನಿ ಬೇಡ, ಚಿಕನ್ ಬಿರಿಯಾನಿ ತಗೊಂಬ.
ಕಣ್ಲ ಪಾಪ, ಆಯ್ತು ತಗೊಂಬರ್ತೀನಿ. 2 ಪ್ಲೇಟು ಕಬಾಬು, 2 ಪ್ಲೇಟು ಬಿರಿಯಾನಿ ಅಷ್ಟೇ ತಾನೇ?
ಹ್ಞೂ ಹ್ಞೂ ತಗೊಂಬರೋಣ.
ಇದೇನ್ ತಾತ, ಇವಣ್ಣ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ನಾವು ಆರ್ಡರ್ ಕೊಟ್ಟು ಎಷ್ಟೊತ್ತಾಯ್ತು? ಬರ್ಲಿ ತಡಿ, ಒಂದ್ ರೀತಿ ಇವಣ್ಣಂಗ್ ಐತೆ, ಮಾಡ್ತೀನಿ.
ಸುಮ್ನಿಲ್ಲ ಪಾಪ, ನೀನ್ ಇನ್ನೂ ಚಿಕ್ಕ ಹುಡ್ಗ ಕಣೋ, ಹಿಂಗೆಲ್ಲ ಮಾತಾಡಬಾರ್ದು. ಏನ ಪಾಪ, ಅಲ್ಲಿ ಇಲ್ಲಿ ಜನಗಳು ಜಾಸ್ತಿ ಬಂದ್ರೆ ಅವ್ರಿಗೂ ಆರ್ಡ್ರ್ ಗೀಡ್ರು ಇರುತ್ತಲ್ಲ, ಅದಕ್ಕೊಂದು ಕ್ಷಣ ತಡ ಮಾಡ್ತಾರೆ. ಸುಮ್ನಿರು, ಬರುತ್ತೆ. ತಗೊಂಬರ್ತಾರೆ, ಸುಮ್ನಿರು.
ಗೌಡ್ರಿ ಗೌಡ್ರಿ, 2 ಪ್ಲೇಟು ಕಬಾಬು, 2 ಪ್ಲೇಟು ಬಿರಿಯಾನಿ, ಇನ್ನೇನಾದರೂ ಬೇಕಂದ್ರೆ ಕರೀರಿ.
ಬಿರಿಯಾನಿ ಮಾತ್ರ ಸಖತ್ತಾಗೈತಲ್ವೇನ್ ತಾತ?
ಮುಖಂಡ್ ತಿನ್ಲ ಪಾಪ. ಹೋಟ್ಲಿಗೆ ಬಂದಾದ್ಮೇಲೆ ಹೋಟೆಲ್ ಚೆನ್ನಾಗಿರ್ದಂಗಿರುತ್ತೆ ಅಲ್ಲ, ತಿನ್ನು ಸುಮ್ನೆ.
ನೋಡಿದ್ರ ಫ್ರೆಂಡ್ಸ್, ನಮ್ ತಾತನ ಜೊತೆ ಬಂದ್ಬಿಟ್ಟು ಇವತ್ತು ಕಬಾಬು ಬಿರಿಯಾನಿ ಎಲ್ಲ ತಿಂತಿದ್ದೀನಿ. ಚಿಕನ್ ಕಬಾಬು, ಚಿಕನ್ ಬಿರಿಯಾನಿ. ಬರ್ರಿ, ನಿಮ್ಗೂ ಬೇಕಂದ್ರೆ. ಇಂಥ ಕತೆಗಳು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.